ಫುಲ್ ಗಾಬರಿ ಆಗ್ಬಿಡೈತಿ ಈಗ. ಇದೇನಪ್ಪ ಇದ್ದದ, ಅರ್ಧ ಗಂಟೆಯಿಂದ ನಾನು ಕಾಡಲ್ಲಿದ್ದೆ, ವಾಡದ್ ನನ್ನ ಲಾರಿ ಏನೋ ಹತ್ತಿಸ್ಬಿಟ್ಟವ್ರೆ, ಮೇಲ್ಗಡೆ ಕರ್ಕೊಯ್ತವ್ರೆ ಅಂತ ಅದಕ್ಕೆ ಭಯ ಈಗ.
ನೀವು ಈಗಾಗಲೇ ಸೀಗೆ ಹೆಸರಿನ ಕಾಡಾನೆ ಸೆರೆ ಕಾರ್ಯಾಚರಣೆಯನ್ನು ನನ್ನದೇ ಚಾನಲ್ನಲ್ಲಿ ನೋಡಿದ್ದೀರಾ. ಅದಕ್ಕೆ ನೀವು ಕೊಟ್ಟ ಪ್ರೋತ್ಸಾಹಕ್ಕೆ ಧನ್ಯವಾದ. ಅಂದು ಸಕಲೇಶಪುರದ ಹಳ್ಳಿಯೊಂದರಿಂದ ಸೀಗೆ ಆನೆಯನ್ನು ಲಾರಿಗೆ ಹತ್ತಿಸಿ ಹೊರಟಾಗಲೇ ಸೂರ್ಯ ಪಶ್ಚಿಮದ ಕಡೆ ಜಾರ್ತಾ ಇದ್ದ. ಸೀಗೆ ಆನೆ ಹೊತ್ತ ಲಾರಿ ದುಬಾರೆ ಆನೆ ಶಿಬಿರದ ಕಡೆ ಹೋಗ್ತಾ ಇತ್ತು. ಕೊಡ್ಲಿಪೇಟೆ ಗಡಿಯವರೆಗೂ ಸ್ಥಳೀಯ ಹುಡುಗರು ಲಾರಿಯನ್ನ ಫಾಲೋ ಮಾಡಿದರು. ಅರಣ್ಯ ಇಲಾಖೆಯ ಹುಡುಗರು ಅಲ್ಲಲ್ಲಿ ನಿಂತ್ಕೊಂಡು ಸೀಗೆ ಆನೆಗೆ ನೀರನ್ನ ಎರಚ್ತಾ ಇದ್ರು. ಏಕೆಂದರೆ ಮತ್ತು ಬರಿಸೋ ಇಂಜೆಕ್ಷನ್ ಕೊಟ್ಟಿದ್ರಿಂದ ಈಗ ಮಾಡೋದು ವಾಡಿಕೆ. ಕುಶಾಲನಗರ ಪಟ್ಟಣದಿಂದ ದುಬಾರೆಗೆ ಒಂದು ಹದಿನೈದು ನಿಮಿಷದ ಜರ್ನಿ. ಆದರೆ ಕಾವೇರಿ ನದಿಗೆ ಅಲ್ಲಿ ಸೇತುವೆ ಇಲ್ಲ. ನದಿಯ ಆಚೆ ದಡದಲ್ಲಿರುವುದೇ ಆನೆ ಶಿಬಿರ. ಹೀಗಾಗಿ ಕುಶಾಲನಗರದಿಂದ ಪಿರಿಯಾಪಟ್ಟಣಕ್ಕೆ ಬಂದು ಸಿದ್ದಾಪುರ ರಸ್ತೆಯಲ್ಲಿ ಬರಬೇಕು. ಅಲ್ಲಿಂದ ಮಾಲ್ದಾರೆಯಲ್ಲಿ ದಟ್ಟ ಕಾಡಿನೊಳಗೆ ಹತ್ತು ಕಿಲೋಮೀಟರ್ ಸಂಚರಿಸಬೇಕು. ಬಹಳ ದುರ್ಗಮವಾದ ಕಾಡು ಕಣ್ರಿ ಅದು. ಸಂಪೂರ್ಣವಾಗಿ ಆಫ್ ರೋಡು. ಹತ್ತು ಕಿಲೋಮೀಟರ್ ದೂರ ಹೋಗೋಕೆ ಒಂದು ಗಂಟೆ ಸಮಯ ಆದರೂ ಬೇಕೇ ಬೇಕು. ಕ್ಷಣ ಕೂಡ ಸಮಯ ವರ್ತೆ ಮಾಡದೆ ಕಾರ್ಯಾಚರಣೆಗೆ ಇಳದೇ ಬಿಟ್ರು. ಸಾಕಾನೆಗಳ ತಂಡವೂ ರೆಡಿ ಇತ್ತು. ದುಬಾರೆ ಎಲಿಫೆಂಟ್ ಕ್ಯಾಂಪ್ಗೆ ಬಂದಾಕ್ಷಣ ಅರಣ್ಯ ಇಲಾಖೆಗೆ ಕೆಲಸ ಮಾಡುವ ಅಲ್ಲಿನ ಬುಡಕಟ್ಟು ಜನರು ಸಿದ್ಧರಾಗಿದ್ರು. ನಾಲ್ಕೈದು ಸಾಕಾನೆಗಳು ಲಾರಿ ಸುತ್ತ ನಿಂತ್ಕೊಂಡು ಚಾಣಾಕ್ಷತೆಯಿಂದ ಸೀಗೆ ಕಾಡಾನೆಯ ಕಾಲಿಗೆ ಹಗ್ಗ ಹಾಕ್ಲಾಯಿತು. ಇದೇನೋ ಅವ್ರಿಗೆ ಹೊಸ್ತಲ್ಲ ಬಿಡಿ. ಸೀಗೆಗೆ ಅದಾಗಲೇ ಸಂಪೂರ್ಣವಾಗಿ ಪ್ರಜ್ಞೆ ಬಂದಿತ್ತು. ಲಾರಿಯೇ ಉರುಳಿ ಹೋಗುವಂತೆ ಗೀಳಿಡ್ತಾ ಇತ್ತು. ಮಾವುತರು ಮತ್ತು ಕಾವಾಡಿಗರು ಸ್ವಲ್ಪವೂ ವಿಚಲಿತರಾಗಲಿಲ್ಲ. ನಾಯಿ ಮರಿ ಕುತ್ತಿಗೆಗೆ ಚೈನ್ ಹಾಕುವಂತೆ ಕಾಡಾನೆಯ ಕುತ್ತಿಗೆಗೆ ಕಾಲ್ಗೆ ಹಗ್ಗನ ಗಟ್ಟಿಯಾಗಿ ಬಿಗ್ದಿದ್ರು. ಮುಂದೆ ಇದ್ದ ಎರಡು ಗಂಡು ಸಾಕಾನೆಗಳು ಕಾಡಾನೆಯನ್ನ ಲಾರಿಯಿಂದ ಹೊರಗಡೆ ಎಳ್ಕೊಂಡು ಬಂದು, ಹಿಂದೆ ಇದ್ದ ಮತ್ತೆರಡು ಸಾಕಾನೆಗಳು ಎಸ್ಕಾಟ್ಗೆ ನಿಂತ್ಕೊಂಡು.
ನೋಡ್ ನೋಡ್ತಿದ್ದಂತೆ ಕಾಡಾನೆ ನಾಯಿ ಮರಿಯಂತೆಯೇ ಕುಯ್ ಎನ್ನುತ್ತಾ ನಡೆಯತೊಡಗಿತ್ತು. ಕೇವಲ ಹತ್ತೇ ಹತ್ತು ನಿಮಿಷ ಕಾಡಾನೆ ಸೀಗೆಯನ್ನ ಮರದ ದಿಮ್ಮಿಗಳ ಪಂಜರದೊಳಗೆ ಎಳ್ಕೊಂಡು ಬರಲಾಯಿತು. ಮುಂದಿನ ಹತ್ತು ನಿಮಿಷದಲ್ಲಿ ಮರದ ದಿಮ್ಮಿಗಳ ಪಂಜರವನ್ನ ಭಾರೀ ಮರದ ದಿಮ್ಮಿಗಳಿಂದ ಲಾಕ್ ಮಾಡಲಾಯಿತು. <laughs> ಪಕ್ಕದಲ್ಲೇ ಮತ್ತೊಂದು ಕ್ರಾಲ್ನಲ್ಲಿದ್ದ ಕರಡಿ ಆನೆ ನಗ್ತಾ ಇತ್ತು ಕಣ್ರಿ. ಸಕಲೇಶ್ಪುರ ಮತ್ತು ಬೇಲೂರು ತಾಲೂಕಿನ ಕಾಫಿ ಎಸ್ಟೇಟ್ಗಳಲ್ಲಿ ಈ ಕರಡಿ ಆನೆ ಮತ್ತು ಸೀಗೆ ಆನೆ ಯುದ್ಧ ಮಾಡ್ತಾ ಇದ್ವು. ಎರಡೂ ಬಲಿಷ್ಠ ಆನೆಗಳು ಹೆಣ್ಣಿಗಾಗಿ ಹೊಡೆದಾಡ್ಕೊಂಡಿದ್ವು. ಕರಡಿ ಆನೆಯನ್ನ ಎರಡು ದಿನದ ಹಿಂದಷ್ಟೇ ಸೆರೆ ಹಿಡಿದು ದುಬಾರೆ ಶಿಬಿರಕ್ಕೆ ಕರ್ತಂದು ಈ ಕ್ರಾಲ್ನಲ್ಲಿ ಇಡಲಾಗಿತ್ತು. ಸೀಗೆ ಆನೆನ ನೋಡಿದ ತಕ್ಷಣ ಕರಡಿ ಆನೆ ಬಿದ್ದು ಬಿದ್ದು ನಗ್ತಾ ಇದೆ ಅಂತ ನನಗನ್ನಿಸ್ತು. ರಾತ್ರಿ ಎಲ್ಲ ಕಾವಾಡಿಗರು ಕಾವಲು ಕಾಯ್ತಾ ಇದ್ರು. ಸೀಗೆ ಆನೆಗೋ ಕೆಂಡದಂತ ಕೋಪ. ಕಾಡಿನಲ್ಲಿದ್ದ ನನ್ನನ್ನ ನಾಯಿ ಮರಿ ಅಂತ ಹಿಡ್ಕೊಂಡು ಬಂದು ಇಲ್ಲಿ ಹಾಕಿದ್ದಾರಲ್ಲ ಅಂತ ಕೋಪದಿಂದ ಕುದೀತಾ ಇತ್ತು. ಕ್ರಾಲ್ನ ಮರದ ದಿಮ್ಮಿಗಳನ್ನ ಮುರಿದಾಕೋಕೆ ಯತ್ನಿಸ್ತಾ ಇತ್ತು. ಪಕ್ಕದಲ್ಲಿದ್ದ ಕರಡೆ ಆನೆ, ಲೇ ಸುಮ್ನಿರೋ, ನಿನ್ನ ಪರಾಕ್ರಮ ಮಾನವರ ಮುಂದೆ ನಡೆಯೋಲ್ಲ ಎಂಬಂತೆ ನಗ್ತಾ ಇತ್ತು. ಇದು ಆರು ತಿಂಗಳ ಹಿಂದಿನ ಕತೆ. ಈಗ ಎರಡೂ ಆನೆಗಳು ಮೇಕೆ ಮರಿ ಅಂತ ಆಗ್ಬಿಟ್ಟಿವೆ. ಕುಳಿತುಕೋ ಅಂದ್ರೆ ಕುಳ್ಕೊಳ್ತವೆ, ಬಾ ಅಂದ್ರೆ ಬರ್ತವೆ.